ನನ್ನ ಪ್ರತಿಯೊಂದು ವ್ಯವಹಾರಕ್ಕೆ ಅಡ್ಡಿ ಮಾಡುತ್ತಿರುವ ನಿನ್ನ ಬಲಾಡತನಕ್ಕೆ ಮಿಡಿನಾಗರನಾಗಿ ನಿನ್ನ ಸತಿ ನಿರ್ಮಲೆಯನ್ನು ನನ್ನ ಕೋಮಲಾಂಗಿಯನ್ನಾಗಿ ಮಾಡಿಕೊಂಡು ನಿನ್ನ ಸತಿಯನ್ನು ನಿರ್ಮಲೆಯನ್ನು ಸಂಸಾರವನ್ನು ಹಾಳು ಮಾಡುತ್ತಿದ್ದರೆ ನನ್ನ ಹೆಸರು ಎಂ ಎಲ್ ಎ ವಜ್ಜೆ ಗೌಡನೇ ಅಲ್ಲ. ತಿಪ್ಪ ಸತ್ಯವಂತ ಸತ್ಯವಂತ, ನಿತ್ಯ ಹತ್ತಾರು ಗುಂಪು ಕಟ್ಟಿಕೊಂಡು ನನ್ನ ಸಾಮ್ರಾಜ್ಯದಲ್ಲಿ ಗುಂಡಾಗಿರಿ ಮಾಡುತ್ತಿರುವನ ಗಂಡುದೇ ಒಡೆಬೇಕಾದರೆ ನಿನ್ನ ಚರಿತ್ರೆ ನಾನು ಚೆನ್ನಾಗಿ ಸ್ಟಡಿ ಮಾಡಲೇಬೇಕು. ಸತ್ಯ, ಹಣವಿಲ್ಲದ ಹೆಣಕ್ಕಿಂತಲೂ ಕಡಿಯಾಗಿ ನಿಂತ ನಿನ್ನ ಸಹೋದರನ ಸಹಾಯದಿಂದಲೇ ಮೆರೆಯುವ ನಿನ್ನ ಶೌರ್ಯವನ್ನು ನನ್ನ ಆತ್ಮಕ್ಕೆ ಶಾಂತಿ. ಗುಣವಂತ, ನೀನೆಷ್ಟು ನಿನ್ನ ತಮ್ಮನನ್ನು ಬೆಟ್ಟದ ಹತ್ರ ಬೆಳೆಸಿದರು ಅದನ್ನು ಅಲ್ಲಾಡಿಸುವ ಶಕ್ತಿ ಈ ಟೈಗರ್ನಲ್ಲಿದೆ.
ನನ್ನ ಪ್ರತಿಯೊಂದು ವ್ಯವಹಾರಕ್ಕೆ ಅಡ್ಡಿ ಮಾಡುತ್ತಿರುವ ನಿನ್ನ ಬಲಾಡತನಕ್ಕೆ ಮಿಡಿನಾಗರನಾಗಿ ನಿನ್ನ ಸತಿ ನಿರ್ಮಲೆಯನ್ನು ನನ್ನ ಕೋಮಲಾಂಗಿಯನ್ನಾಗಿ ಮಾಡಿಕೊಂಡು ನಿನ್ನ ಸತಿಯನ್ನು ನಿರ್ಮಲೆಯನ್ನು ಸಂಸಾರವನ್ನು ಹಾಡು ಮಾಡುತ್ತಿದ್ದರೆ ನನ್ನ ಹೆಸರು ಎಂ ಎಲ್ ಎ ವಜ್ರೇಗೌಡನೇ ಅಲ್ಲ. ತಿಪ್ಪ,
ಯಪ್ಪ,
ಏನೇನ್ ಬರೆಯಾಕತ್ತೀಯೋ
ಈ ವಾರದ ಸಕ್ರಿ ಲೋಡ ಎಟ್ಟಾತತೆ ಲೆಕ್ಕ ಬರ್ಯಾಕತ್ತೀನ್ರಿ.
ಅದೆಲ್ಲ ಇರ್ಲಿ ಬಿಡು. ಮೊದಲು ಆ ಮೀನಾಕ್ಷಿ ಮೇಡಮನ ಕೆಲಸವೇನಾಯ್ತು?
ಅವಾಗಲೇ ಐವತ್ತು ರೌಡಿಗಳ ಜೊತೆ ಆ ಕರಿಯಾರ ಕಳ್ಸಿನಲ್ರಿ.
ಗೌಡ್ರಿ ಗೌಡ್ರಿ,
ಯಾಗ್ಲೇ ಕರಿಯ, ಏನಾಯ್ತು
ಅನಾಹುತ ಆಯ್ತು ಗೌಡ್ರಿ, ಅನಾಹುತ ಆಯ್ತು.
ಅಂದರೆ ಆ ಕೆಲಸಕ್ಕೆ ಯಾರಾದ್ರೂ ಅಡ್ಡಿಯಾದರೆ
ನಾವೆಲ್ಲರ ಆ ಸಂಸ್ಥೆಗಳನ್ನು ನುಗ್ಗಿ ಎಲ್ಲಾ ಮಕ್ಕಳನ್ನು ಹೊರಗಾಕಿ ಆ ಮೀನಾಕ್ಷಿಯನ್ನು ಹತ್ತು ತೋರಷ್ಟರೊಳಗಾಗಿ ಯಾವನೋ ಒಬ್ಬ ಸತ್ಯವಂತನೆಂಬವನು ಬಂದು ನಮ್ಮವರನ್ನೆಲ್ಲ ಹೊಡೆದು ಅವಳನ್ನು ಕರೆದುಕೊಂಡು ಹೋದ ಗೌಡ್ರಿ.
ಮತ್ತೆ ಬಾಯಿನ ಈ ವಜ್ರೇಗೌಡರ ಬಾಳಿನ ಪುಟದಲ್ಲಿ ಸೋಲ್ ಎನ್ನುವ ಶಬ್ದವೇ ಇಲ್ಲದಿರುವಾಗ ಏಕಸ್ಥಿತ ಏಕಸ್ಥಿತ ಒಬ್ಬ ಸತ್ಯರಿಗೆ ಹೆದರಿ ಐವತ್ತು ಜನ ಓಡಿ ಬಂದರೆಂದ್ರೆ
ಕ್ಷಮಿಸಿ
ನಾ ನಿಮ್ಮನ್ನು ಹಾಗೆ ಬಿಡುವುದಿಲ್ಲ,
ಕ್ಷಮಿಸಿ ಬಾಸ್, ಕ್ಷಮಿಸಿ.
ಸಾಧ್ಯವಿಲ್ಲ. ಸೋಲು ಕಂಡ ಬಂಡ ಪುಂಡರಿಗೆ ಈ ವಜ್ರೇಗೌಡರ ಆಸ್ಥಾನದಲ್ಲಿ ಸ್ಥಾನವೇ ಇಲ್ಲ. ಕರಿಯಾ, ಕೈಲಾಗದ ಹೇಡಿಯಂತೆ ಓಡಿ ಬಂದಿರುವ ನಿನ್ನ ಪ್ರಾಣ ನನ್ನೆದುರಿಗೆ ಇರಬಾರ್ದು. ಅಂಜಾಮ್ ಖುದಾ ಕೆ ಹಾತ್ ಮೇ ಹೈ, ಲೇಕಿನ್ ತೇರಿ ಮೌತ್ ಮೇರೆ ಹಾತ್ ಮೇ. ಬೆಂಕಿ
ಗೌಡ್ರೆ,
ಈಗಲೇ ಕೋಣಾನ. ಬೆಂಕಿ
ಗೌಡ್ರೆ, ಅದೇನಂತ ಬೇಗ ಹೇಳಿ. ಈ ಬೆಂಕಿ ಇರೋದೇ ನಿಮ್ಮ ವೈರಿಗಳನ್ನು ಸುಡಲು.
ಆ ಸತ್ಯನ ಬೆಂಬಲದಿಂದ ನಿತ್ಯ ಸಾಯಿ ಸಂಸ್ಥೆಯಲ್ಲಿ ಕಾರು ಹತ್ತಿ ಮೆರೀತಾ ಇರುವ ಆ ಮೀನಾಕ್ಷಿಯನ್ನು ಇವತ್ತು ಅವಳು ನೋಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಅವಳನ್ನು ನನ್ನ ತೋಳ ತೆಕ್ಕೆಯಲ್ಲಿ ತಂದು ಹಾಕಿ ಅವಳಿಗೆ ನನ್ನ ಮಕ ಮೈ ಸುಖ ನೀಡಿಸಿ ನನಗೆ ನಂತರ ಅವಳ ರಕ್ತ ನೋಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಹಾಗಂತ ನೀನೀಗ್ಲೇ ಮಾಡ್ಬೇಕು.
ಗೌಡ್ರೆ, ಇದೆಂತ ಮಾತ ಹೇಳಿದ್ರಿ ಈ ಬೆಂಕಿಗೆ?
ರಾವಣ ಬಂಟ ಹನುಮಂತ ಸೀತೆಗಾಗಿ ಲಂಕಾ ಹಾರಿದಂತೆ ಈ ನಿಮ್ಮ ಬಂಟ ಆ ಮೀನಾಕ್ಷಿಗಾಗಿ ಇಲ್ಲಿಂದಲೇ ಅವಳ ಸಂಸ್ಥೆಗೆ ಹಾರಿ ಅವಳು ಎಳೆದು ತಂದು ನಿಮಗೆ ಒಪ್ಪಿಸ್ತೇನೆ.
ನನ್ನ ಸೂಳೆಯ ತಂಗಿಯಾಗಿ ನನ್ನ ಕಾಲು ಹಿಡಿದು ಬಿದ್ದು ಸಾಯಬೇಕಾದ ಅವಳು ಅಕ್ಕನ ಮಗಳೆಂದು ಹೊಗಳಿಕೆ ಹೇಳಿ ನನ್ನ ಮಗಳ ಕಾವೇರಿ ತಲೆ ಕೆಡಿಸಿ ನನ್ನನ್ನು ಅವಳನ್ನು ಸಹ ಸೇಡಿನ ಸಾಗರದಲ್ಲಿ ಧುಮುಕಿಸಿದಾಳೆಂದಾಗ ನಾನು ಅವಳ ಜೊತೆ ಶೀಲದ ಜೊತೆ ಆಟ ಆಡಿ ಅವಳ ರಕ್ತದ ರುಚಿ ನೋಡಬೇಕಾಗಿದೆ. ಇದು ಈಗಲೇ ಸಾಧ್ಯನಾ?
ಸಾಧ್ಯ. ಈ ಬೆಂಕಿಯ ಪುಟದಲ್ಲಿ ಅಸಾಧ್ಯ ಎಂಬುದೇ ಇಲ್ಲ. ಮಗನೆದ್ದು ಪಟದೆದ್ದು ಹಠಯೋಗಿ ಬೆಂಕಿ ಬಾಳ ಪಡದಲ್ಲಿ ಆ ತಾಳ ಪಿತಾದಲ್ಲಿ ಅವಳು ಅವಿತುಕೊಂಡಿದ್ದರು ಸರಿ, ಗಿಡಗಳಾಗಿ ಎತ್ತಿ ತರುತ್ತೇನೆ. ಸರಿಯುವ ಸರ್ಪವಾಗಿ ಅವಳನ್ನು ಸೊತ್ತಿ ನಿಮಗೆ ತಂದು ವಾಪಸ್ಸುತ್ತಿದ್ದಾರೆ. ಗಂಡುಗಲಿಗಳ ಗಂಡ ಬೆಂಕಿನೇ ಅಲ್ಲ ಗೌಡ್ರೆ.
ಶಹಬಾಷ್ ಬೆಂಕಿ, ಶಹಬಾಷ್. ಮೆಚ್ಚಿದ ನಿನ್ನ ಶಕ್ತಿ ಸಾಹಸಕ್ಕೆ. ನಿಶಕ್ತವಾದ ಸಂದರ್ಭದಲ್ಲಿ ನೀನು ವಿದ್ಯುತ್ ಶಕ್ತಿಯಾಗಿ ಒಬ್ಬೊಬ್ಬರನ್ನು ಸುಡುತ್ತಾ ಬಂದರೆ ಈ ಕನ್ನಡ ನಾಡಿಗೆ ದೊರೆಯಾಗಿ ಮೆರೆವನು ಈ ವಜ್ಜೇಗೌಡ. ಬೆಂಕಿ, ಹೋಗು. ನನ್ನ ಸೇಡಿನ ಕೊನೆಯ ಅಂಕಿ ಮುಗಿಯೋದ್ರೊಳಗಾಗಿ ಆ ಮೀನಾಕ್ಷಿನ ನೋಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಗೌಡ್ರೇ, ಆಯ್ತು. ಮುನ್ನೂರ ಅರವತ್ತೈದು ಮುತ್ತೈದೆಯರನ್ನು ಮಂಡೆ ಮಾಡಿ ಗಂಡಸಾಗಿರುವ ಈ ಬೆಂಕಿಗೆ ಯಾವ ಲೆಕ್ಕದ ಹೆಣ್ಣು? ಪರಾಕ್ರಮಿಯಾಗಿ ಅವಳನ್ನು ತಂದು ನಿಮಗೆ ಒಪ್ಪಿಸುತ್ತಿದ್ದಾರೆ. ನಿಮ್ಮ ಸಾವಿರ ಸೂಳೆಯಲ್ಲಿ ಇವಳು ಒಬ್ಬಳನ್ನು ಹಾಗೆ ಮಾಡದಿದ್ದರೆ ನನ್ನ ಹೆಸರು ಅಗ್ನಿನಾದ ಬೆಂಕಿನೇ ಅಲ್ಲ. ಬರ್ತೀನಿ ಗೌಡ್ರಿ, ತಂದೊಪ್ಸಲು ಬರ್ತೇನೆ.
ಈಗಲೇ ಹೊತ್ತಲಿ ಅವಳ ಶೀಲಕ್ಕೆ ಬೆಂಕಿ.
ಸಾಧ್ಯವಿಲ್ಲ ಸಾಹುಕಾರ, ಸಾಧ್ಯವಿಲ್ಲ. ಈ ಸತ್ಯವಂತ ನಿನ್ನು ಜೀವಂತವಾಗಿರುವಾಗಲೇ ನೀನ ಮೀನಾಕ್ಷಿಯ ಶೀಲಕ್ಕೆ ಬೆಂಕಿ ಹಚ್ಚಲು ನಿನಗೂ ಸಾಧ್ಯವಿಲ್ಲ, ಆ ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಏ ಸತ್ಯ,
ಮತ್ತೆ ಬಾಯ ಮರ್ಯಾದೆಯಿಂದ ಸತ್ಯವಂತ ಎಂದು ಬಗಳ, ಇರದಿದ್ದರೆ ಬಡವರ ರಕ್ತದಿಂದ ಕೊಬ್ಬಿದ ನಿನ್ನ ದೇಹದ ಬಿಸಿ ರಕ್ತನೇ ಕುಡಿದ್ಬಿಡ್ತೀನಿ. ಎಚ್ಚರ! ಏನೋ ವಜ್ರೇಗೌಡ, ನೀನೊಬ್ಬ ಶಾಸಕನೆಂಬ ಮಾತ್ರಕ್ಕೆ ಸಿಕ್ಕ ಸಿಕ್ಕವರ ಮನೆ ನುಗ್ಗಿ ಮಾನ ಕಳೀತೀಯಾ? ನಿನ್ನ ಸ್ವಾರ್ಥಕ್ಕಾಗಿ ಒಂದು ಹೆಣ್ಣಿನ ಬಾಳಿಗೆ ಕೊಳ್ಳಿ ಹಚ್ಚಿ ಇಡೀ ಸಾಯಿ ಸಂಸ್ಥೆಗೆ ಬೆಂಕಿ ಹಚ್ಚಿ ಅಲ್ಲ, ನಾಚಿಕೆ ಆಗುವುದಿಲ್ಲವೇ ಆ ನಿನ್ನ ಜನ್ಮಕ್ಕೆ?
ಏನೋ ಬಡವ, ಯಾರ್ ಮನೆಯಲ್ಲಿ ನಿಂತು ಈ ಮಾತನ್ನ ಮಾತಾಡ್ತಿದ್ಯಾ ಅಂತ?
ನನಗೆ ಚೆನ್ನಾಗಿ ಗೊತ್ತಿದೆ, ಇವನೊಬ್ಬ ಬಡವರ ರಕ್ತ ಚೀಪುವ ಬೆಪ್ಪ ಅಂತ. ಇವನ ರಕ್ತ ಹಂಚಿಕೊಂಡು ಹುಟ್ಟಿದ ನೀನು ಕೂಡ ರಕ್ತ ಹೌದು.
ಅಪ್ಪ, ನಮ್ಮನೆಗೆ ಬಂದು ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದ ಇವನು. ಹಾಕಪ್ಪ ಇವನಿಗೆ ಗುಂಡು.
ನಿಮ್ಮ ನಿಮ್ಮಪ್ಪನಂತಹ ಗಂಡಿ ಗುಂಡಿಗೆ ಹೆದರಿ ಈ ಗಂಡು ದೇಹ ಒಡೆದುಕೊಳ್ಳುವಂತಹ ಹೇಡಿಯಲ್ಲ ಈ ಸತ್ಯವಂತ. ನಿತ್ಯ ಇಂತಹ ಹತ್ತಾರು ಹರಾಮ್ ಕೋರರಿಗೆ ಸತ್ಯದ ಪಾಠ ಹೇಳಿಕೊಡುವ ಹುಲಿರಾಯನನು.
ಸತ್ಯದ ಪಾಠ ಹೇಳಿಕೊಡುವ ಹುಲಿರಾಯ, ಸತ್ಯ ನ್ಯಾಯ ನೀತಿ ಧರ್ಮವನ್ನು ಎತ್ತಿ ಹಿಡಿತೆಂದು ಹುಚ್ಚು ಸಾಹಸಕ್ಕೆ ಕೈ ಹಾಕಿದ ಹಸುಗೂಸು ನೀನು. ಯಾಕೆಂದ್ರೆ ಸ್ವಾತಂತ್ರ್ಯಕ್ಕಾಗಿ ಸಿಡಿದೆದ್ದು ಹೋರಾಡಿದ ಕ್ರಾಂತಿಕಾರಿ ಸಂಗೊಳ್ಳಿ ರಾಯಣ್ಣನನ್ನು ಬ್ರಿಟಿಷರಿಗೆ ಹಿಡಿದುಕೊಟ್ಟ ದುಷ್ಟರು ದೇಶಕನ ಇದು. ಅಷ್ಟೇ ಅಲ್ಲ, ಬಡವರ ಬಂಧು ದೀನ ದಯಾಳು ವೀರ ಸಿಂಧೂರ ಲಕ್ಷ್ಮಣನನ್ನು ಕೂಡ ಅದೇ ಕೆಂಪು ಮೂರ್ತಿ ಬ್ರಿಟಿಷರಿಗೆ ಹಿಡಿದುಕೊಟ್ಟ ದುಷ್ಟರಿರುವ ದೇಶಕನ ಇದು. ಅಂದಾಗ ಏನು ಹೊಟ್ಟಿಗಾಗಿ ಹಿಟ್ಟು ತುಂಬಿಸಿಕೊಳ್ಳುವ ತಿರುಕ, ಮಾತಿಗೆ ಮಾತು ಬೆರೆಸಿ ನನ್ನೊಂದಿಗೆ ವೈರತ್ವ ಸಾಧಿಸಿ ನಿನ್ನ ಶಿರ ಕತ್ತರಿಸಿಕೊಳ್ಳಬೇಡ ನನ್ನ ಕೈಯಿಂದ. ಮರ್ಯಾದೆಯಿಂದ ನೀನು ಇಲ್ಲಿಂದ ಹೊರ ಹೋಗದಿದ್ದರೆ ಹುಲಿ ಎಂದು ಗೇಲಿ ಮಾಡುವ ನಿನಗೆ ಅನ್ನ ನೀರಿಗೂ ಸಹ ಈ ಗತಿಯಾಗಿ ಹೋದಿತು ಮಗನೇ. ಎಚ್ಚರ!
ಎಚ್ಚರ ಎನ್ನುವ ಕಚ್ಚಾ ಶಬ್ದವೇ ಗೊತ್ತಿಲ್ಲ ಈ ಸತ್ಯವಂತನಿಗೆ. ನಿತ್ಯ ಇಂತಹ ಹತ್ತಾರು ಹರಾಮ್ ಕೋರರಿಗೆ ಸತ್ಯದ ಪಾಠ ಹೇಳಿಕೊಡುವ ಹುಲಿರಾಯ. ಏನೋ ವಜ್ರೇಗೌಡ, ಅನ್ನ ನೀರಿಗೂ ಸಹ ನಿರ್ಬಂಧ ಹಾಕಲಿಕ್ಕೆ ಈ ನಿಸರ್ಗ ಏನು ನಿಮ್ಮ ಅಪ್ಪನ ಮನೆದ?
ಅಪ್ಪ ಅಪ್ಪ ಎನ್ನುವ ರಾಜಕೀಯ ಕಸರತ್ತೆ ಗೊತ್ತಿಲ್ಲದ ನೀನಪ್ಪ ಬೇಕುಪ್ಪ. ಲೇ ಸತ್ಯ, ಕೃಷ್ಣ ಕಾವೇರಿ ಅಂತ ನದಿಗೆ ಡ್ಯಾಮ್ ಸೆಟ್ ಮಾಡಿ ನೀರಿಲ್ಲದ ಒಣಭೂಮಿ ರೈತರಿಗೆ ನೀರನ್ನು ಹರಿಸಿ ರೈತರನ್ನು ರೈತರನ್ನು ಶ್ರೀಮಂತರನ್ನಾಗಿ ಮಾಡಿದವನು ನಾನು. ಹೊಲ ಮನೆ ಕಳೆದುಕೊಂಡ ರೈತರಿಗೆ ಹೊಲ ಮನೆ ಕೊಟ್ಟು ಇಡೀ ಸಿಟಿಯನ್ನೇ ಬೆಂಗಳೂರು ಸಿಟಿಯನ್ನಾಗಿ ಮಾಡಿದವನು ನಾನು. ಗಾಂಧಿ ಕಂಡ ಗ್ರಾಮ ರಾಜ್ಯದ ಕನಸನ್ನು ಕೃಷಿ, ಶಿಕ್ಷಣ, ಉದ್ಯಮ ರಂಗ ಮುಂದೆ ಮಾಡಿ ಲಕ್ಷಾಂತರ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಟ್ಟವನು ನಾನು. ಪ್ರತ್ಯೇಕ ಈ ನಗರಕ್ಕೊಂದು ಗಾರ್ಡನ್ ಮಾಡಿಸಿ ವಿಶ್ವವಿಖ್ಯಾತ ಪ್ರವಾಸಿ ತಾಣ ಕಟ್ಟಿದವನು ನಾನು. ಇನ್ನು ಹತ್ತು ಹಲವಾರು ಆಸೆ ಇಟ್ಟಿದ್ದೇನೆ. ಈಗ ನಿನಗೆ ಏನು ಬೇಕಾಗಿದೆ ಕೇಳು.
ಯಾವನೋ ಒಬ್ಬ ಪುಣ್ಯವಂತ ಮಾಡಿದ ಕೆಲಸಕ್ಕೆ ನಾನು ಮಾಡಿದ್ದೇನೆಂದು ಹೇಳಬೇಡ. ನನಗೀಗ ನಿನ್ನ ಪ್ರಾಣ ಬೇಕು, ಕೊಡ್ತೀಯ?
ಅದರಲ್ಲಿ ನನ್ನ ಪ್ರಾಣ ಲೇ ಸತ್ಯ. ಆ ಯಮಧರ್ಮನಿಗೂ ನಿಲುಕದ ನನ್ನ ಪ್ರಾಣಕ್ಕೆ ನಿನ್ನ ಪ್ರಾಣ ಕೊಡು ಎಂದು ಕೇಳ್ತೀಯ ಲೇ ಮಗನೇ ಸತ್ಯ.
ಹಾಗೇಕೆ ನಾಯಿ ಅಂತೆ ಬಾಯಿ ಗೊತ್ತೀವಿ ಗೌಡ? ರಾಮ ರಾಜ್ಯದ ಹೆಸರಿನಲ್ಲಿ ಈ ನಾಡಿನ ಸಂಪತ್ತನ್ನೇ ಕೊಳ್ಳೆ ಹೊಡೆಯುವ ನೀನೊಬ್ಬ ಜಗದ ಬಂಡ. ನಾನೊಬ್ಬ ದೇಶಭಕ್ತನೆಂದು ಹೇಳಿ ಎಲ್ಲ ಜನರಿಗೆ ಮೋಸ ಮಾಡಿ ಅನೇಕ ಸಾವಿರ ಎಕರೆ ಜಮೀನನ್ನು ಕಬಳಿಸಿದ ನೀನೊಬ್ಬ ಕಟುಕ. ನಿತ್ಯ ಹತ್ತಾರು ಗರತಿಯರ ಬಾಳನ್ನೇ ಹಾಳು ಮಾಡುವ ನೀನೊಬ್ಬ ಕಾಮುಕ. ಬಡವರಿಗೆ ಮನೆ ಮಠ ಕಟ್ಟಿಸಿಕೊಡುತ್ತೇನೆಂದು ಹೇಳಿ ಅನೇಕ ಸಾವಿರ ಎಕರೆ ಜಮೀನನ್ನು ಕಬಳಿಸಿ ಅದರಲ್ಲಿ ನಿನ್ನ ಸ್ವಂತ ಫ್ಯಾಕ್ಟರಿಯನ್ನೇ ಕಟ್ಟಿದ ನೀನೊಬ್ಬ ಹರಾಮ್ಕೋರ್ ಮಿಸ್ಟರ್ ವಜ್ರೇಗೌಡ.
ಸತ್ಯ ಸತ್ಯ.
ನಿನ್ನಲ್ಲಿ ಆತ್ಮಸಾಕ್ಷಿ ಎನ್ನುವುದಿದ್ದರೆ ಈ ಸಮಾಜದ ಕೂಡಿಸಿ ಹೇಳು ನಿನ್ನ ಲೆಕ್ಕ ಪತ್ರವನ್ನು. ಇರದಿದ್ದರೆ ಮುಂದೊಂದು ದಿನ ನಿನ್ನ ಹೆಣ ಎತ್ತುವ ಹೆಬ್ಬುಲಿಯಾಗಿ ಬರ್ತೀನಿ, ಎಚ್ಚರ.
ಅಪ್ಪ, ಅವನ್ ಬಾಯಿಗೆ ಬಂದ ಹಾಗೆ ಇಷ್ಟೆಲ್ಲ ಮಾತಾಡ್ತಿದ್ರು ಸುಮ್ನೆ ನಿಂತಿದ್ದು ನಿನ್ ತಪ್ಪಪ್ಪ.
ಅದ್ರ ಕತೆ ನಿನಗೆ ಇನ್ನೂ ಗೊತ್ತಿಲ್ವಾ ತಂಗಿ? ನೀ ಬಾಳ ಸಣ್ಣಕ್ಕದಿ, ಸುಮ್ಮನೆ ಪುಸ್ತಕ ತಗೊಂಡ ನೀ ಒಳಗ್ ನಡಿ.
ನಿಂದೊಳ್ಳೆ ಕತೆ, ಎಲ್ಲದರಲ್ಲೂ ತಲೆ ಹರಟೆ ಇರುತ್ತೆ ನಿಂದು.
ತಿಪ್ಪ,
ಯಪ್ಪ,
ಈಗ ಹುಟ್ಟಿ ಬೆಳೆಯುತ್ತಿರುವ ಈ ಜಾಲಿವರ ಚೂಟಿ ಹಾಕಲಿಕ್ಕೆ ಹಾಕ ಒಂದು ಪ್ಲಾನ್.
ಹೌದು.
ಗೌಡ್ರೆ, ನೀವು ಹಾಕಿದ ಪ್ಲಾನ್ ಬರೀ ಡೆಡ್ ಆಗಿದೆ.
ಅಂದರೆ
ಮೀನಾಕ್ಷಿ ತರ್ಲಿಕ್ಕೆ ಹೋದ ಬೆಂಕಿ ಆ ಸತ್ಯನ ಗುಂಪಿನಲ್ಲಿ ಕಟ್ಟಿಸಿಕೊಂಡು ಸಾಯ್ತಾ ಇದ್ದಾನಂತ ಜನ ಮಾತಾಡ್ತಾ ಇದೆ.
ವಿಕ್ರಮ್, ಏನು ಹೇಳ್ತಿರುವೆ ನೀನು? ನನ್ನ ಬೆಂಕಿಯನ್ನು ಕಟ್ಟುವಷ್ಟು ಸೈನ್ಯ ಬಲವಿದೆ ಅವರದು.
ಅಷ್ಟೇ ಅಲ್ಲ ಗೌಡ್ರೆ, ನಿಮ್ಮ ಫ್ಯಾಕ್ಟ್ರಿ ಮ್ಯಾನೇಜ್ ನಿಮ್ಮ ಫ್ಯಾಕ್ಟ್ರಿ ಕೂಡ ಅವರು ಸತ್ಯನ ಬೆಂಬಲಿಗರು ಬೋನಸ್ಗಾಗಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಬೇಗ ನಡಿ, ಹಾಗಾದ್ರೆ ಸೈನ್ಯ ಸಮೇತ ಸರ್ವನಾಶ ಮಾಡಿಬಿಡೋಣ.
ನಡ್ರಿ ನಡ್ರಿ ಒಳಗೆ ಹೋಗೋಣ, ಎಲ್ಲ ಹೇಳ್ತೀನಿ.